Hi dears, welcome to Keerthi vlogger. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಹೊಲ ಕಟ್ ಮಾಡೋದು ಯಾವ ಥರ ಅಂತ ಮಿಷಿನಲ್ಲಿ ಕಟ್ ಮಾಡಿಸ್ತಿದ್ದೀವಿ. ನೋಡಿ ಬನ್ನಿ ಯಾವ ಥರ ಕಟ್ ಮಾಡ್ತಿದೆ ಅಂತ. ಇಸ್ರೇಲ್ ಟೆಕ್ನಾಲಜಿ ಥರನೇ ನಮ್ಮ ಕರ್ನಾಟಕದಲ್ಲೂ ಬಂದಿದೆ. ಯಾವ ರೀತಿ ಕಟ್ ಮಾಡ್ತಿದೆ ನೋಡಿ. ರೈತರಿಗೆ ಅನುಕೂಲ ಆಗಲಿ ಅಂತ ಬೀಜ ನೆಡೋ ಮಿಷಿನಿಂದ ಹಿಡಿದು ಹೊಲ ಕಟ್ ಮಾಡೋದು ಮತ್ತು ಹುಲ್ಲು ಹೊರೆ ಕಟ್ಟೋದು ಎಲ್ಲ ರೀತಿ ಥರ ಮಿಷಿನ್ ಬಂದಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಮಿಷಿನ್ ಇದೆ ಅಲ್ವಾ, ಅದು ಮುಂದ್ಗಡೆ ಇರೋದನ್ನ ಕಟರ್ ಬ್ಲೇಡ್ ಅಂತಾರೆ. ಕಟರ್ ಬ್ಲೇಡಿಂದ ಅದು ಹುಲ್ಲನ್ನೆಲ್ಲ ಕಟ್ ಮಾಡಿ ಅದು ಸಪ್ರೇಟು, ಮತ್ತು ರಾಗಿನೆಲ್ಲ ಟ್ಯಾಂಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳುತ್ತೆ. ಇದರಿಂದ ರೈತರಿಗೆ ಎಷ್ಟು ಅನುಕೂಲ ಆಗುತ್ತೆ ಅಲ್ವಾ. ಇದರಿಂದ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ಇದು ಜಾಬ್ ಇಲ್ದಂಗೆ ಆಗೋಗುತ್ತೆ ಎಷ್ಟೊಂದು ಜನಕ್ಕೆ. 20 ಜನ ಮಾಡೋ ಕೆಲಸನ ಇದು 1 ಅವರ್ಗೆಲ್ಲ ಮಾಡಿ ಮುಗಿಸುತ್ತೆ ಈ ಮಿಷಿನು. ಈಗ ಹೊಲ ಎಲ್ಲ ಕಟ್ ಮಾಡಿದಾಗಿದೆ. ಇವಾಗ ಟ್ಯಾಕ್ಟ್ರಿಗೆಲ್ಲ, ಇವಾಗ ಟ್ಯಾಂಕರಲ್ಲಿ ಇರುತ್ತಲ್ವ ರಾಗಿ ಸ್ಟೋರೇಜ್ ಆಗಿರುತ್ತಲ್ವ, ಅದನ್ನೆಲ್ಲ ಇವಾಗ ಟ್ಯಾಕ್ಟ್ರಿಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀವಿ. ನಾವು ಇವಾಗ ಟ್ಯಾಕ್ಟ್ರಿಗೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾಗಿದೆ ರಾಗಿನ. ಮತ್ತು ರಾಗಿನ ಇವಾಗ ಒಂದು 3 ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಮತ್ತು ಗಾಳಿ ಬಂದಾಗ ಅದನ್ನು ಮರದ ಸಹಾಯದಿಂದ ತೂರಬೇಕು. ಇವಾಗ ಟ್ಯಾಕ್ಟ್ರಲ್ಲಿರೋ ರಾಗಿನೆಲ್ಲ ಮತ್ತೆ ನಾವು ಒಂದು ಕವರ್ ಹಾಸಿ ಕವರ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀವಿ. ಅದನ್ನು ಬಿಸಿಲಲ್ಲಿ ಒಣಗಿಸ್ಬೇಕಲ್ವ, ಅದಕ್ಕೋಸ್ಕರ. ಇದೆಲ್ಲ ರಾಗಿ ಎಲ್ಲ ಒಣಗಿದಾದಮೇಲೆ ನಾವು ಪ್ಯಾಕಿಂಗ್ ಮಾಡಿ ಮಾರ್ಕೆಟಲ್ಲಿ ಮಾರ್ಬೋದು. ವಿಡಿಯೋ ನೋಡಿ ಏನು ಅನಿಸ್ತು ನಮಗೆ ಕಮೆಂಟಲ್ಲಿ ತಿಳಿಸಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Bye, take care.